ಒಂದೇ ಫ್ಯಾನ್, ಒಂದೇ ಫ್ಯಾನ್.
ಮಾಮ ಮಾಮ ಈ ಕಡೆ ಮಾಮ ಸ್ವಲ್ಪ. ಹಾಂ, ಓಕೆ. ತಗೋ ತಗೋ, ಈಗ ತಗೋ ತಗೋ.
ಎಲ್ಲ ಬಂದು ಇದು ಮಾಡ್ತಾರೆ.
ನಾನು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್.
ಮಿನಿಸ್ಟರ್ ಇವರು ಗೊತ್ತಿದೆಲ್ಲ.
You suggest me what to do, will do. You suggest me, will sit and will decide.
The face anterior part of the
Face, chest, abdomen.
ಒಳ್ಳೇದಾಗ್ತದೆ, ಧೈರ್ಯವಾಗಿರಿ.
ಏನು ಸರ್, ಹೆಂಗಾಗ್ಬಿಟ್ಟು ನೋಡಿ ಸರ್.
ಆಗ್ತದೆ, ಒಳ್ಳೆ ವಾಸಿ ಆಗ್ತದೆ, ವಾಸಿ ಆಗ್ತದೆ, ವಾಸಿ ಆಗ್ತದೆ.
ನಮಸ್ಕಾರ ಸರ್.
ಎಲ್ಲ ಮಲಗಿದ್ರಾ?
ಹ್ಞೂ ಸರ್, 4 ಗಂಟೆ.
ಮತ್ತೆ ಹೆಂಗ್ ಓಪನ್ ಮಾಡಿದ್ರು?
ಹೆಣ್ಮಕ್ಳು ಅಡಿಗೆ ಮಾಡಕ್ಕೆ ಸರ್ ಬೆಳಗ್ಗೆ ಮುಂಜಾನೆ.
ಬೆಳಗ್ಗೆವಾ?
ನಮ್ಮದು ಒಂದು 20 ಜನ ಜಾಸ್ತಿ ಇದೆ ಸರ್ ಟೋಟಲ್. ಕುರಿ ಅದಾವ, ಹೊಲ್ದಾಗ ಹೋಗ್ಬೇಕು, ಬುತ್ತಿ ಮಾಡ್ಬೇಕಲ್ಲ ಒಂಟಿಂಟೆ ಹೋಗಕ. ಹೆಣ್ಮಕ್ಳು ಬುತ್ತಿ ಮಾಡಕ್ಕೆ ಎದ್ದಾರೆ.
ತಿಂಡಿ ಮಾಡಕ್ಕೆ.
ಅಡಿಗೆ ಮಾಡಕ್ಕೆ ಎದ್ದಾರೆ.
ಆಕ್ಚುಲಿ ಎಂಪ್ಟಿ ಸಿಲಿಂಡರ್ ಖಾಲಿ ಕ್ಯಾಪ್ ಓಪನ್ ಮಾಡಿಬಿಟ್ಟಿದ್ದಾರೆ.
ಹಾಗೆ.
That has explode. ಹಾಗೇನೆ ಫೈರ್ ಇತ್ತಂತೆ, ಒಂದು ಉರಿತಾ ಇತ್ತು. They open the cap, ಅದು ಎಕ್ಸ್ಪ್ಲೋಡ್ ಆಗಿದೆ.
This also 40%. How much
This is about 40.
40%.
40.
Both hands, head,
Head also. You can see the hair also gone. So this baby is about 70%.
For mother
And husband is in jail. And being taken care by the
How much percent burn for that?
10 to 15%.
And neurosurgeon, internal bleeding. We got a CT scan done here.
Okay.
He has SAS.
40% for that, 30, 40%.
One center in Victoria.
Huh?
That we will shift.
ICU. We give here not a problem. Above 7, for them we can shift to Victoria, Bangalore.
Second thing, like sir said, sir said,
ಅದೆಲ್ಲ ಅವ್ರಿಗೆ ಇಲ್ಲೇ ಟ್ರೀಟ್ಮೆಂಟ್ ಕೊಡ್ತಾರೆ, ಪರವಾಗಿಲ್ಲ. 30-40% ಆಗಿದೆ ಅಂತ ಏನು ಸಮಸ್ಯೆ ಇಲ್ಲ, ಸರಿ ಪಡ್ತಾರೆ. ಈಗ 70% ಇರೋದು ಅದು ರಿಕ್ಸೆ, ಅದು
ಶಿಫ್ಟ್ ಮಾಡ್ಬಿಡಿ ಸರ್.
ಮಾಡಿಬಿಡ.
ಹೇಳ್ರಿ ಡಾಕ್ಟರ್, ಹೇಳ್ರಿ ಹೇಳ್ರಿ ಡಾಕ್ಟರ್.
ಸ್ವಲ್ಪ ಬೆಳಗ್ಗೆ ಜಾವ 5 ಗಂಟೆಗೆ ಪಾಪ ಅಡುಗೆ ತಿಂಡಿ ಮಾಡುವ ಅಂತ ಹೇಳ್ಬಿಟ್ಟು ಸಿಲಿಂಡರ್ ಬ್ಲಾಸ್ಟ್ ಆಗಿಬಿಟ್ಟು 11 ಜನ ಇಂಜುರಿ ಆಗಿದ್ದಾರೆ. ಅದ್ರಲ್ಲಿ 4 ಜನ 70% ಇಂಜುರಿ ಆಗಿದ್ದಾರೆ. ಅದರಲ್ಲಿ ಒಂದು ಸಣ್ಣ ಮಗು, 2 ವರ್ಷ ಮಗುನು 70% ಇಂಜುರಿ ಆಗಿದೆ. ಮಿಕ್ಕಿದ್ದು 5 ಜನದಲ್ಲಿ 5 ಜನ ಬಿಲೋ 40%. ಆಮೇಲೆ 2 ಜನ ಮಕ್ಕಳು ಇದ್ದಾರೆ ಅದರಲ್ಲಿ. ಆ ಮಕ್ಳಿಗೂ 15% ಮೇಜ ಇದಿಲ್ಲ, ಮೈನರ್ ಏನಿಲ್ಲ, ಅದು 15% ಬರ್ನಿಂಗ್ ಆಗಿದೆ, ಔಟ್ ಆಫ್ ಡೇಂಜರ್ ಆಗಿದೆ. 2 ಜನ ಮಕ್ಕಳು ಅದಲ್ಲಿ ಒಬ್ಬರು ತಲೆ ಹೆಡ್ ಬಿದ್ದು ಹೆಡ್ ಇಂಜುರಿ ಆಗಿಬಿಟ್ಟು ಅವ್ರಿಗೆ ಬಳ್ಳಾರಿ ಹಾಸ್ಪಿಟ್ಲಲ್ಲಿ ಶಿಫ್ಟ್ ಮಾಡಿದ್ದಾರೆ. ಒಬ್ರನ್ನ ಡಿಸ್ಚಾರ್ಜ್ ಮಾಡಿ, ಒಬ್ರನ್ನ ಡಿಸ್ಚಾರ್ಜ್ ಮಾಡಿದ್ದಾರೆ. ಹಾಗಾಗಿ ಈಗ ಹಾಸ್ಪಿಟ್ಲ್ಗೂ ವಿಸಿಟ್ ಕೊಟ್ಟು ಬಂದು ಡಾಕ್ಟರ್ ನಾನು ವಿಕ್ಟೋರಿಯಾ ಹಾಸ್ಪಿಟ್ಲನ್ನು ಶಿಫ್ಟ್ ಮಾಡಬೇಕಂತ ಡಾಕ್ಟರ್ಗಳು ಕೇಳಿದೆ. ಅಲ್ಲೇ ಒಳ್ಳೆ ಟ್ರೀಟ್ಮೆಂಟ್ ಕೊಡ್ತಾವ್ರೆ, ಜಿಂದಾಲ್ ಹಾಸ್ಪಿಟ್ಲಲ್ಲಿ ಒಳ್ಳೆ ಟ್ರೀಟ್ಮೆಂಟ್ ಕೊಡ್ತಾವ್ರೆ. ಆ ಕಾರಣಕ್ಕೆ ಬೇಡ ಸರ್, ಮಾಡಿದ್ರು ಉಪಯೋಗ ಆಗಲ್ಲ. ಅಲ್ಲಿಂದ ಸೋಮಶೇಖರ್ ಅಂತ ಹೇಳ್ಬಿಟ್ಟು ಪ್ಲಾಸ್ಟಿಕ್ ಸರ್ಜನ್ ಅಪೋಲೋ ಹಾಸ್ಪಿಟ್ಲಿಂದ ಅವರು ಹೊರಟವ್ರೆ. ಅವ್ರು ಬಂದು ನಮ್ಗೆ ಸಜೆಷನ್ ಕೊಡ್ತಾರೆ, ಏನು ಮಾಡ್ಬೋದು, ಇಲ್ಲೇ ಟ್ರೀಟ್ಮೆಂಟ್ ಕೊಡೋದಾ ಇಲ್ಲ ಬೆಂಗಳೂರು ಶಿಫ್ಟ್ ಮಾಡೋದಂತ. ಏನಂದರೆ 70% ಇದೆ, 4 ಜನಕ್ಕೆ 70% ಆಗಿದೆ. ಅವ್ರಿಗೆ ಇಲ್ಲೇ ಟ್ರೀಟ್ಮೆಂಟ್ ಕೊಡೋದಾ ಇಲ್ಲ ಬೆಂಗಳೂರಲ್ಲಿ ವಿಕ್ಟೋರಿಯಾದಲ್ಲಿ ಟ್ರೀಟ್ಮೆಂಟ್ ಕೊಡೋದು, ಆ ಸೋಮಶೇಖರ್ ಅವರು ಪ್ಲಾಸ್ಟಿಕ್ ಸರ್ಜನ್ ಬಂದು ಅವ್ರು ಸಜೆಷನ್ ಕೊಡ್ತೀನಿ ಅಂತ ಹೇಳಿದ್ದಾರೆ 3:30 ಗಂಟೆಗೆ. ಅದಾದಮೇಲೆ ನಾವು ತೀರ್ಮಾನ ಮಾಡ್ತೀವಿ.
ಸರ್, ಈಗ ಘಟನೆಗೆ ಏನು ಕಾರಣ ಏನು ಗೊತ್ತಾಗಿದೆ?
ಕುಟುಂಬಕ್ಕೆ
ಇಲ್ಲ, ಅದೇ ಗ್ಯಾಸ್ ಇದೆ, ಏನೋ ಲೀಕ್ ಆಗಿಬಿಟ್ಟು ಅಡುಗೆ ಮಾಡಿ ಬೆಳಗ್ಗೆ ತಿಂಡಿ ಮಾಡೋಕೆ ಹೊರಟವ್ರೆ, ಇದ್ದಕ್ಕಿದ್ದಾಗೆ ಶಾರ್ಟ್ ಇದಾಗ್ಬಿಟ್ಟು ಸಿಲಿಂಡರ್ ಬ್ಲಾಸ್ಟ್ ಆಗಿಬಿಟ್ಟು ಈ ಘಟನೆ ಆಗಬಾರ್ದಾಗಿತ್ತು, ಆ ಘಟನೆ ಆಗಿದೆ. ಈಗ
ಪರಿಹಾರ ಏನಾದ್ರು
ಕುಟುಂಬಕ್ಕೆ ಏನಾದ್ರು ಪರಿಹಾರ ಏನಾದ್ರು ಕೊಡುತ್ತೆ
ಎಲ್ಲ ಥರ ಟ್ರೀಟ್ಮೆಂಟ್ ಚೆನ್ನಾಗಿ ನಡೀತಾ ಇದೆ. ನಾನು ತಹಸೀಲ್ದಾರ್ ಅಲ್ಲೇ ಇರೋಕೆ ಹೇಳಿದ್ದೀನಿ. ಆಚೆಯಿಂದ ಏನಾದ್ರು ಮೆಡಿಸಿನ್ ಅಗತ್ಯ ಇದ್ದರೆ ಅದು ತಂದು ಕೊಡೋಕ್ಕೆ ಆದೇಶನ ಮಾಡಿದ್ದೀನಿ ನಾವು.
ಸರ್?
ಈಗ ಚಿಕಿತ್ಸೆಗೆ ಹೆಂಗ ಸರ್?
ಕುಟುಂಬಕ್ಕೆ ಏನೋ ಪರಿಹಾರ ಏನಾದ್ರು ಕೊಡುತ್ತೀರಾ ಸರ್?
ಪರಿಹಾರ ಮೊದಲೇ ರಿಕವರಿ ಆಗಲಿ, ದೇವರ ದಯೆಯಿಂದ ದೇವ್ರದ ಪ್ರಾರ್ಥನೆ ಇಷ್ಟೇ ಮಾಡೋದು. ಮೊದಲೇ ಅವ್ರ ಜೀವ ಉಳಿಬೇಕು, ಜೀವ ಉಳಿಬೇಕು, ಜೀವ ಉಳಿಯೋಕೆ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಉಳಿತಾರಂತ ನಮ್ಗೆ ಏನಕ್ಕಂದ್ರೆ 70% ಹೇಳೋಕ್ಕಾಗಲ್ಲ. ಈಗ ಡಾಕ್ಟರ್ ಕೈಲೂ ಇರಲ್ಲ, ನಮ್ಮ ಕೈಲೂ ಇರಲ್ಲ, ನಿಮ್ಮ ಕೈಲೂ ಇರಲ್ಲ, ಆ ದೇವ್ರ ಕೈಲಿರೋದು ಅದು. ದೇವ್ರ ಇಚ್ಛೆ ಆಗಿ ಅದು ಉಳಿದ್ರೆ ಸಾಕಂತ ನಾವು ಬಯಸ್ತಾ ಇದ್ದೀವಿ.
ಅಂದ್ರಲ್ಲ ಹೇಗಿದೆ ಮಾತಾಡ್ತಾರೆ?
ಇಲ್ಲ, ಚೆನ್ನಾಗಿ ಎಲ್ಲರೂ ಮಾತಾಡ್ತಾವ್ರೆ. ಈಗ ಏನಾಗಿದೆ ಬರ್ನಿಂಗ್ ಕೇಸ್ ಸ್ಪೆಷಲ್ ಏನಾಗ್ತದೆ ಗೊತ್ತಾಗಲ್ಲ.
ಹಾ,
ಚೆನ್ನಾಗಿ ಎಲ್ಲರೂ ಚೆನ್ನಾಗಿ ಮಾತಾಡ್ತಾರೆ. ಯಾರು 70% ಬರ್ನ್ ಆಗಿದ್ದಾರೆ ಅವರು ಇದಾರಲ್ಲ, ಆ ಜಿಂದಾಲಲ್ಲೇ ಕೆಲಸ ಮಾಡೋರು ಒಬ್ರು ಇದಾರಲ್ಲ, ಜಿಂದಾಲಲ್ಲೇ ಕೆಲಸ ಮಾಡೋರು ಹಾಲಪ್ಪ ಅಂತ ಹೇಳ್ಬಿಟ್ಟು ಅವರು ಚೆನ್ನಾಗಿ ಮಾಡ್ತಾರೆ.
ಚಿಕ್ಕ ಚಿಕ್ಕ ಮಕ್ಕಳಿದೆ ಸರ್ ಪಾಪ.
ನನಗೆ ನೋವು ತಂದಿದ್ದೇನೆ ಪಾಪ, ಒಂದು ಸಣ್ಣ ಮಗು 2 ವರ್ಷ 70% ಬರ್ನ್ ಆಗಿದೆ. ಪ್ರಪಂಚನೇ ನೋಡಿ ಆ ಮಗು, ಒಬ್ಬ ಅವ್ರ ತಂದೆ ಬೇರೆ ಏನೋ ಜೈಲಲ್ಲಿದ್ದಾರಂತೆ, ಆ ಮಗ ಸಣ್ಣ ಮಗು, ಅದು ನೋಡಿ ಭಾಳ ದುಃಖ ಆಯ್ತು ನನಗೆ. ನಾನು ದೇವ್ರ ಹತ್ರ ಇಷ್ಟೇ ಪ್ರಾರ್ಥನೆ ಮಾಡೋದು, ಆದಷ್ಟು ವಾಸಿ ಆಗಲಿ ಅಂತ ಭಗವಂತ ಪ್ರಾರ್ಥನೆ ಮಾಡ್ತೀನಿ.
Next visit sir.
Sir, ಈ ಮುರಾರ್ಜಿ ಸ್ಕೂಲಿಗೆ ಹೋಗೋಣ ಸರ್.
ಎಲ್ಲಿ KDP sir?
KDB.
Sir.